ನಿನ್ನ ಗೌಡಿಕೆ ದರ್ಪ ಮತ್ತು ನಿನ್ನ ಅಧಿಕಾರದ ದರ್ಪವನ್ನ ನಮ್ಮ ಮುಂದಿನ ಮೇಲೆ ತೋರಿಸಬೇಡ. ನಾನು 9 ವರ್ಷ ಮಂತ್ರಿ ಆಗಿದ್ದೀನಿ, ನಿನಗಿಂತ 15 ವರ್ಷ ಮೊದಲು ಮಂತ್ರಿ ಆಗಿದ್ದೀನಿ. ನನ್ನ ಕಡೆ ಏನೇನಿದೆ ತೆಗಿ, ನಿನ್ನ ಆಫೀಸಲ್ಲೇ ಇದೆ ಎಲ್ಲ ಫೈಲ್, ನಿನ್ನ ಆಫೀಸಲ್ಲೇ ಇದೆ. ಏನೇನು ಬಾಳ್ ಬಾಳ ನಿನ್ನ ಜೀವ ಜಾಲಾಡಿಸ್ತೀನಿ ಅಂತ ಹೇಳಿ ಮಾತಾಡಿದೆಲ್ಲ, ಜೀವ ಜಾಲಾಡಿಸ್ಲಿಕ್ಕೆ ಸಾಕಷ್ಟಿದೆ. ನೀ ತೆಗಿ, ಒಂದಾದ್ರೂ ನಾನು ಮಿಸ್ಟೇಕ್ ಮಾಡ್ಕೊಡು, ಇಂತಿಂತದ್ರಲ್ಲಿ ನಿರಾಣಿ ಅವ್ರು ತಪ್ಪು ಮಾಡಿದಾರೆ ಅಂತ ಹೇಳು, ಅದಕ್ಕೆ ಕ್ರಮ ಬೇಕು, ಅದಕ್ಕೆ ನಾನು ತಲಬಾಗಿ ನಾನು ಹೋಗ್ತೇನೆ. ಗಾಳಿಯಲ್ಲಿ ಗುಂಡು ಹಾರಿಸುವಂತ ಕೆಲಸ ಇನ್ನು ಮುಂದಾದ್ರೂ ಮಾಡಕ್ ಹೋಗ್ಬೇಡ. ಒಂದು ನೀನು ನೆನಪಿಟ್ಟು ಮಿಸ್ಟರ್ MB Patil, ನೀನು ಗ್ಲಾಸ್ ಹೌಸ್ದಲ್ಲಿ ಇದ್ದೀಯಾ. ನೀ ಗ್ಲಾಸ್ ಹೌಸ್ದಲ್ಲಿ ಇದ್ಕೊಂಡು ಮತ್ತೊಬ್ಬರ ಮನೆಗೆ ಕಲ್ಲು ಒಗಿಬೇಕಾತಂದ್ರೆ ಬಹಳ ಹುಷಾರಾಗಿ ಲೆಕ್ಕ ಹಾಕಿ ಮಾತಾಡ್ಬೇಕು. ನಿನ್ನ ನೀರಾವರಿ ಸಚಿವರಾಗಿದ್ದಾಗ ಏನೇನು ಮಾಡಿದಿರಿ, ಏನೇನು ಭ್ರಷ್ಟಾಚಾರ ಇದೆ, ನೀನು 1.5 ವರ್ಷದಿಂದ KIADBದಲ್ಲಿ ಯಾರ್ಯಾರ ಹೆಸರಿಂದ ಪ್ಲಾಟು ಡಮ್ಮಿ ಆಗಿತ್ತು ಒಂದು ನಿನ್ನ ಹೆಸರಿಂದ ಇದೆ ಅನ್ನುವಂಥದ್ದನ್ನ ನೀನು ನೆನಪು ಮಾಡ್ಕೊ. ನಿಂದೇ ಓನರ್ಶಿಪ್ಪು ಬೇರೆದವ್ರ ಹೆಸರಲ್ಲೇ ತಗೊಂಡಿದ್ಯಾ. ಸೊ ಕಾಲ ಬರಲಿ, ನಾನು ಅದನ್ನೆಲ್ಲನೂ ಒಂದೊಂದಾಗಿ ನಿನ್ನ ಮುಂದೆ ಇಡ್ತಾ ಇದ್ದೇನೆ. ನಿನ್ನ ತಾಟದಲ್ಲಿ ಹೆಗ್ಗಣ ಬಿದ್ದಿದೆ, ಮತ್ತೊಬ್ಬರ ತಾಟದಲ್ಲಿ ಒಂದು ನನ ತೆಗೆಯುವಂತ ಕೆಲಸವನ್ನ ಇವತ್ತು ನೀನು ಮತ್ತು ಕಾಂಗ್ರೆಸ್ ಅವ್ರು ಮಾಡ್ತಾ ಇದ್ದೀರಿ. ಹೇಳ್ತಾ ಇದ್ದೀಯ, ಈ ನಾರಾಯಣ ಸ್ವಾಮಿ, ಈ ಒಬ್ಬ ನಮ್ಮ ಲೇಹರ್ ಸಿಂಗ್ ಜಿ, ಅದನ್ನ ಮಾತಾಡೋ ಸ್ಟೈಲ್, ನಿನ್ನ ಯೋಗ್ಯತೆ ಏನಿದೆ ಅನ್ನೋಂಥದ್ದು ನೀನು ನೋಡ್ಕೊಳಪ್ಪ. ಪುಣ್ಯಾತ್ಮ ಕಟ್ಟಿರುವಂತ ಸಂಸ್ಥೆದಲ್ಲಿ ನೀ ಅಧ್ಯಕ್ಷ ಮಜಾ ಮಾಡ್ತಾ ಇದೀಯ ಹೊರತು ನಿನ್ನ ಪರಿಶ್ರಮ ಏನಿದೆ, ನಿನ್ನ ಕೊಡುಗೆ ಬಿಜಾಪುರ ಜಿಲ್ಲಾಕ್ಕೆ ಏನಿದೆ, ನಿನ್ನ ಕೊಡುಗೆ ಕರ್ನಾಟಕಕ್ಕೆ ಏನಿದೆ, ಅದನ್ನು ಮೊದಲು ಹೇಳು. ಆಮೇಲೆ ಆ ಸೆಡ್ ಗಿರಾಕಿ ಸನ್ಮಾನ್ಯ ನಾರಾಯಣ ಸ್ವಾಮಿ ಅವ್ರ ಬಗ್ಗೆ ಆಗ್ಲಿ, ಲೇಹರ್ ಸಿಂಗ್ ಬಗ್ಗೆ ಆಗ್ಲಿ, ಮುರುಗೇಶ್ ನಿರಾಣಿ ಅವ್ರ ಬಗ್ಗೆ ಆಗ್ಲಿ, ಮತ್ತೆ ಬೇರೆದವ್ರ ಬಗ್ಗೆ ಆಗ್ಲಿ ಮಾತಾಡೋದನ್ನು ಕಲ್ಕೊಳಕತ್ತ. ಪ್ರಸಂಗ ಬರ್ಲಿ, ನಾನೆಲ್ಲಾನು ಬಿಚ್ಚಿಡ್ತೇನೆ. ನನಗನು ಎಲ್ಲ ಗೊತ್ತಿದೆ. ನಾನು ಯಾರ್ದೋ ಕಟ್ಟಿರುವಂತ ಸಂಸ್ಥೆದಲ್ಲಿ ದೊಡ್ಡವನಾಗಿ ಬಂದಿಲ್ಲ.